ಇನ್ನು ಚಿನ್ನ ವಂಚನೆ ಬಳಿಕ Aishwarya Gowdaಗೆ ಸಿಡಿಆರ್ ಸಂಕಷ್ಟ ಇದೀಗ ಎದುರಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸಿಡಿಆರ್ ಸಂಗ್ರಹ ಮಾಡಿರೋದು ಇದೀಗ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಅಕ್ರಮವಾಗಿ ಹಲವರ ಸಿಡಿಆರ್ ಅನ್ನ ಪಡೆದಿರುವಂತಹ ಆರೋಪ ವ್ಯಕ್ತ ಆಗ್ತಾ ಇದೆ. ಬ್ಯಾಟರಾಯನಪುರ ಠಾಣೆಗೆ ತನಿಖಾಧಿಕಾರಿ ದೂರನ್ನ ಕೊಟ್ಟಿದ್ದಾರೆ. ಭರತ್ ರೆಡ್ಡಿ ದೂರಿನ ತನಿಖೆಯನ್ನ ಎಸಿಪಿ ಚಂದನ್ ನಡೆಸ್ತಾ ಇದ್ದಾರೆ. ಯಾವೆಲ್ಲ ನಂಬರ್ನ ಕಾಲ್ ಡೀಟೇಲ್ಸ್ ಅನ್ನ ಪಡೆದಿದ್ದಾರೆ, ಆ ಹಿನ್ನೆಲೆಯಲ್ಲಿ ಇದೀಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಕಾಲ್ ಡೀಟೇಲ್ಸ್ ರೆಕಾರ್ಡ್ ಅನ್ನ ಈಕೆ ಪಡೆದಿರೋದು. ಸೊ ಇದಕ್ಕೆ ಯಾರೆಲ್ಲ ಹಾಗಾದ್ರೆ ಸಾಥ್ ನೀಡಿದ್ದಾರೆ? ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಾಥ್ ಇಲ್ಲದೆ ಇದೆಲ್ಲ ಹೇಗ್ ಸಿಗತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಇಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತನಿಖೆಯನ್ನ ಇದೀಗ ಚುರುಕುಗೊಳಿಸಲಾಗ್ತಾ ಇದೆ. ಸಿಡಿಆರ್ ಪಡೆಯೋದಕ್ಕೆ ಯಾವ ಅಧಿಕಾರಿ ಸಹಿ ಮಾಡಿದ್ದಾರೆ? ಹಾಗಾದ್ರೆ ಸಿಡಿಆರ್ ಕೇಸ್ಗೆ ಸದ್ಯ ಹೈಕೋರ್ಟ್ನಿಂದ ತಡೆಯಾಜ್ಞೆ ಸಿಕ್ಕಿದೆ. ಕೋರ್ಟ್ ತಡೆಗೂ ಮುನ್ನ ಮಾಹಿತಿ ನೀಡುವಂತೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ. ಸರ್ವಿಸ್ ಪ್ರೊವೈಡರ್ಗಳಿಂದ ಮಾಹಿತಿಯನ್ನ ಎಸಿಪಿ ಕೋರಿದ್ರು. ಇದರ ಬೆನ್ನಲ್ಲೇ ಕೆಲ ಪೊಲೀಸರಿಗೂ ಕೂಡ ನಡುಕ ಶುರುವಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. Aishwarya Gowda ಪೊಲೀಸರನ್ನ ಬಳಸಿಕೊಂಡು ಈ ವಂಚನೆಯನ್ನ ಮಾಡಿರುವಂತದ್ದು ಕೂಡ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಚಿನ್ನದ ವಂಚಕಿ Aishwarya Gowdaಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಐಶ್ವರ್ಯಾಳ ಆಸ್ತಿ ಪರಿಶೀಲಿಸುವಂತೆ ಐಟಿಗೆ ಪತ್ರವನ್ನು ಬರೆಯಲಾಗಿದೆ. I T ಅಧಿಕಾರಿಗಳಿಗೆ ಇದೀಗ ಪೊಲೀಸರು ಪತ್ರವನ್ನು ಬರೆದಿದ್ದಾರೆ. ಐಶ್ವರ್ಯ ಮನೆಯಲ್ಲಿ ಚಿನ್ನ, ಬೆಳ್ಳಿ, ಕಾರುಗಳು ಕೂಡ ಪತ್ತೆಯಾಗಿದೆ. ಬ್ಯಾಂಕ್ ಖಾತೆಯಲ್ಲಿ ಎಪ್ಪತ್ತು ಕೋಟಿ ಹಣ ವಹಿವಾಟು ನಡೆಸಿರೋದು ಕೂಡ ಗೊತ್ತಾಗಿ ಗೊತ್ತಾಗಿದೆ. ಇನ್ನು ದಾಖಲೆಗಳ ಸಮೇತ ಈಗ ಐಟಿಗೆ ಪೊಲೀಸರು ಪತ್ರವನ್ನ ಬರೆದಿದ್ದಾರೆ. ಸೊ ಈ ಮೂಲಕ ಮತ್ತಷ್ಟು ಸಂಕಷ್ಟ ಎದುರಾಗೋದು ಸ್ಪಷ್ಟ ಆಗ್ತಾ ಇದೆ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಇದೀಗ ಸಿಡಿಆರ್ ಸಿಕ್ಕಿರೋದು ಈ Aishwarya Gowdaಗೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಸಿಡಿಆರ್ ಸಂಗ್ರಹವನ್ನ ಮಾಡಿದ್ಲು ಅನ್ನುವಂಥ ವಿಚಾರ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಜೊತೆಗೆ I T ಇಲಾಖೆಗೂ ಕೂಡ ಇದೀಗ ಪೊಲೀಸರು ಪತ್ರವನ್ನ ಬರೆದಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ?
ಖಂಡಿತ ಮಧುಕರ್, ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳ್ಕೊಂಡು ವಂಚನೆ ಮಾಡ್ತಿದ್ದಂತ Aishwarya Gowda ಮೇಲೆ ಸಾಕಷ್ಟು ಪ್ರಕರಣಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಆ ಚಂದ್ರ ಲೇಔಟ್ ಅಲ್ಲಿ ಮತ್ತೆ ಆರ್ ಆರ್ ನಗರದಲ್ಲಿ ವಂಚನೆ ಪ್ರಕರಣ ದಾಖಲಾಗುತ್ತೆ. ನಂತರ ತನಿಖಾಧಿಕಾರಿ ಭರತ್ ಅವರು ವಿಚಾರಣೆ ನಡೆಸ್ತಾ ಇರ್ತಾರೆ, ತನಿಖೆ ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಕ್ರಮವಾಗಿ ಸಿ ಡಿ ಆರ್ ಪಡೆದಿರೋದು ಗೊತ್ತಾಗುತ್ತೆ. ಮುಖ್ಯವಾಗಿ ಏನಂದ್ರೆ ಕಾಲ್ ಡೀಟೇಲ್ ಅನ್ನ ಖಾಸಗಿ ಅವರ ಸಿ ಡಿ ಆರ್ ಅನ್ನ ತೆಗೆದುಕೊಳ್ಳೋದು ಅಪರಾಧ ಆಗುತ್ತೆ. ಯಾವುದೇ ಒಂದು ಸಂದರ್ಭದಲ್ಲಿ ಕೇಸ್ ಆದ ಸಂದರ್ಭದಲ್ಲಿ ಆರೋಪಿಗಳ ಸಿ ಡಿ ಆರ್ ಅನ್ನ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಇಲ್ಲಿ ತನಿಖಾಧಿಕಾರಿಗಳು ಗಮನಕ್ಕೆ ಬರುತ್ತೆ. ಆ ನಂತರ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಭರತ್ ರೆಡ್ಡಿ ಒಂದು ದೂರನ್ನ ದಾಖಲಿಸ್ತಾರೆ. ಆ ದೂರಿನ ಅನ್ವಯ ಎಫ್ I R ದಾಖಲಾಗುತ್ತೆ. ನಂತರ ಎ ಸಿ ಪಿ ಚಂದನ್ ಅವರಿಗೆ ವಿಜಯನಗರ ಸಬ್ ಡಿವಿಷನ್ ನ ಎ ಸಿ ಪಿ ಆಗಿರ್ತಕ್ಕಂಥ ಚಂದನ್ ತನಿಖೆ ನಡೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಹೈಕೋರ್ಟ್ನಲ್ಲಿ ಸ್ಟೇ ಸಿಕ್ಕಿರ್ತಕ್ಕಂಥದ್ದು. ಸಿ ಡಿ ಆರ್ನ ಎಫ್ I ಆರ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ತನಿಖೆ ನಡೆಸಬಾರ್ದು ಅಂತ ಹೇಳಿ ಈಗ ತನಿಖಾಧಿಕಾರಿಗಳಿಗೆ ಹೈಕೋರ್ಟ್ನಿಂದ ಸ್ಟೇ ಸಿಕ್ಕಿದೆ. ಈ ನಡುವೆ ತನಿಖೆ ಕೈಗೊಂಡಂತ ಅಧಿಕಾರಿಗಳು ಸ್ಟೇ ಆಗೋದಕ್ಕಿಂತ ಮುಂಚೆನೇ ಸಹ ಸರ್ವಿಸ್ ಪ್ರೊವೈಡರ್ಗೆ ಒಂದು ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಯಾವೆಲ್ಲ ಸಿ ಡಿ ಆರ್ಗಳನ್ನ ಪಡೆಯಲಾಗಿದೆ, ಯಾವೆಲ್ಲ ಕೇಸ್ಗಳಲ್ಲಿ ಪಡೆಯಲಾಗಿದೆ, ಎಷ್ಟು ನಂಬರ್ಗಳನ್ನ ಪಡೆಯ ಪಡೆಯಲಾಗಿದೆ, ಯಾವೆಲ್ಲ ಎಫ್ I R ಅನ್ನ ಉಲ್ಲೇಖಿಸಿ ಸಿ ಡಿ ಆರ್ ಅನ್ನ ತನಿಖಾಧಿಕಾರಿಗಳು ಪಡೆದಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನ ಕೊಡುವುದ ಪಡೆಯೋ ಪಡೆಯೋದಕ್ಕೆ ತನಿಖಾಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಸರ್ವಿಸ್ ಪ್ರೊವೈಡರ್ಗೆ ಈಗ ಅವರು ಪತ್ರವನ್ನ ಬರೆದು ಮನವಿ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಯಾವೆಲ್ಲ ಪ್ರಕರಣಗಳು ಆಗಿದ್ದಾವೆ, ಎಷ್ಟು ಕೇಸ್ ಆಗಿದೆ, ಯಾವ ತನಿಖಾಧಿಕಾರಿ ಸಹಿ ಮಾಡಿ ಸಿ ಡಿ ಆರ್ ಪಡೆಯೋದಕ್ಕೆ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆನೂ, ಮತ್ತೆ ಯಾವ್ಯಾವ ಕೇಸ್ನಲ್ಲಿ ಎಷ್ಟು ನಂಬರ್ಗಳನ್ನ ಪಡೆಯಲಾಗಿದೆ ಅಕ್ರಮವಾಗಿ ಅನ್ನೋದು ಗೊತ್ತಾಗಿರ್ತಕ್ಕಂಥದ್ದು. ಈ ಸಿ ಡಿ ಆರ್ ಅನ್ನ ಪಡೆದಂತಹ ಆರೋಪಿ ಒಬ್ಬ ಇನ್ಸ್ಪೆಕ್ಟರ್ ಏನಿದ್ದಾರೆ, ಇನ್ಸ್ಪೆಕ್ಟರು ಎ ಸಿ ಪಿ ಮಟ್ಟದ ಅಧಿಕಾರಿಗಳು Aishwarya Gowdaಗೆ ಆ ಸಿ ಡಿ ಆರ್ ಅನ್ನ ಕೊಟ್ಟಿದ್ರು ಅನ್ನೋ ಆರೋಪ ಇರ್ತಕ್ಕಂಥದ್ದು. ಹೀಗಾಗಿ ಆ ಕೇಸನ್ನ ತನಿಖೆ ನಡೆಸಲಾಗ್ತಾ ಇದೆ. ಮತ್ತೊಂದೆಡೆ Aishwarya Gowdaಗೆ ಮತ್ತಷ್ಟು ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಆಕೆ ಅಕೌಂಟ್ನಲ್ಲಿ ಸಾಕಷ್ಟು ನಾಲ್ಕು ಅಕೌಂಟ್ ಇದ್ದು ಅದರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಣ ಟ್ರಾನ್ಸಾಕ್ಷನ್ ಆಗಿದೆ. ಒಂದು ಮಾಹಿತಿ ಪ್ರಕಾರ ಎಪ್ಪತ್ತು ಕೋಟಿಗೂ ಹೆಚ್ಚು ಹಣ ಟ್ರಾನ್ಸಾಕ್ಷನ್ ಆಗಿತ್ತು. ಮನೆಯಲ್ಲಿ ಆರ್ ಆರ್ ನಗರ ಇನ್ಸ್ಪೆಕ್ಟರ್ ಶಿವಕುಮಾರ್ ನೇತೃತ್ವದ ತಂಡ ಪರಿಶೀಲನೆ ನಡೆಸಿದಾಗ ಗೋಲ್ಡು, ಜ್ಯುವೆಲರಿ ಮತ್ತೆ ಬೆಳ್ಳಿ ವಸ್ತುಗಳು, ಐಷಾರಾಮಿ ಕಾರ್ಗಳು ಎಲ್ಲ ಪತ್ತೆಯಾಗಿತ್ತು. ಈ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿರ್ಬೋದು ಎಪ್ಪತ್ತು ಕೋಟಿ ಮತ್ತೆ ಅವ್ಯವಹಾರ ನಡೆಸಿರ್ತಕ್ಕಂಥದ್ದು, ಇದೆಲ್ಲದ್ರ ಬಗ್ಗೆನೂ ಸಹ I T ಅಧಿಕಾರಿಗಳಿಗೆ ಏನ್ ತನಿಖಾಧಿಕಾರಿಗಳು ಪತ್ರ ಬರೆದಿರ್ತಕ್ಕಂಥದ್ದು. I T ಅಧಿಕಾರಿಗಳಿಗೆ ಪತ್ರ ಬರೆದು ಈಕೆಯ ಟ್ರಾನ್ಸಾಕ್ಷನ್ ಏನಿದೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೋಟಿಗಟ್ಟಲೆ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಸಹ ಪೊಲೀಸ್ ತನಿಖಾಧಿಕಾರಿಗಳು ಐ ಟಿಗೆ ಪತ್ರ ಪತ್ರದಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ Aishwarya Gowda ಸಾಕಷ್ಟು ಜನರಿಗೆ ಕೋಟ್ಯಾಂತರ ರೂಪಾಯಿ ವಿಲ್ಲಾ ಕೊಡಿಸ್ತೀನಿ, ಬಡ್ಡಿ ಕೊಡಿಸ್ತೀನಿ, ಮತ್ತೆ ಫ್ಲಾಟ್ಗಳನ್ನ ಕೊಡಿಸ್ತೀನಿ, ಮನಿ ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂತೇಳಿ ಸಾಕಷ್ಟು ರೀತಿಯಲ್ಲಿ ಆಮಿಷ ಒಡ್ಡಿ ಈ ರೀತಿ ವಂಚನೆ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು. ನೀವು ಇನ್ವೆಸ್ಟ್ ಮಾಡಿದ್ರೆ ಸಾಕಷ್ಟು ಡಬಲ್ ಮನಿ ಮಾಡ್ಕೊಡ್ತೀನಿ, ಬಡ್ಡಿ ಅಧಿಕ ರಿಟರ್ನ್ಸ್ ಕೊಡ್ತೀನಿ ಅಂತೇಳಿ ಸಾಕಷ್ಟು ಮಂದಿಯನ್ನ ಅಕೌಂಟ್ಗೆ ಸಹ ಹಣವನ್ನು ಹಾಕಿಸ್ಕೊಂಡು ವಂಚನೆ ಮಾಡಿದ್ರು. ಹೀಗಾಗಿ ಇದೆಲ್ಲರ ಟ್ರಾನ್ಸಾಕ್ಷನ್ ನೋಡಿದ್ರೆ ಎಪ್ಪತ್ತರಿಂದ ನೂರು ಕೋಟಿ ಮೀರುತ್ತೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ತನಿಖಾಧಿಕಾರಿಗಳು ಐ ಟಿಗೆ ಪತ್ರ ಬರೆದು ಇದರ ಟ್ರಾನ್ಸಾಕ್ಷನ್ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಬೇಕು ಅಂತೇಳಿ ತನಿಖಾಧಿಕಾರಿಗಳು I T ಅಧಿಕಾರಿಗಳಿಗೆ ಪತ್ರ ಬರೆದಿರ್ತಕ್ಕಂಥದ್ದು.
Okay
Madhukar.
okay thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.